Hello everyone, welcome back to the channel Kala Krishna vlogs. ನಾನು ಈ ವಿಡಿಯೋದಲ್ಲಿ ಒಂದು ಸ್ಮಾಲ್ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಯಾರು ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆ ತನಕ ನೋಡಿ. ಈಗೇನು ಎರಡು ದಿನದಲ್ಲಿ varamahalakshmi Abba ಬರ್ತಾಯಿದೆ, ನೀವು ನಿಮ್ಮ ಮನೆಯಲ್ಲಿ ಹೇಗೆ ಆಚರಣೆ ಮಾಡಿದ್ದೀರಿ ಅಂತ, ನಿಮ್ಮ ಮನೆಯಲ್ಲಿ ದೇವಿನ ಕೂರಿಸಿರೋ ಫೋಟೋ ಏನಾದರೂ ಆರ್ ವಿಡಿಯೋ ಸೆಂಡ್ ಮಾಡಿದ್ರೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೇನಾದರೂ ಇನ್ಸ್ಟಾಗ್ರಾಮ್ ಇದ್ದರೆ ಇನ್ಸ್ಟಾಗ್ರಾಮಲ್ಲೂ ಕಳಿಸ್ಬೋದು ನೀವು, ನಾನು ಇನ್ಸ್ಟಾದಲ್ಲೂ ಅಪ್ಲೋಡ್ ಮಾಡ್ತೀನಿ. ನನ್ನ I D ಬಂದು ಇನ್ಸ್ಟಾಗ್ರಾಮಲ್ಲಿ Kala krishna vlogs ಅಂತಲೇ ಇದೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ Kala krishna vlogs ಅಂತ ಸಿಗತ್ತೆ ನಿಮಗೆ ಸರ್ಚ್ ಬಾರಲ್ಲಿ. ಇಲ್ಲ ನಾನು ಲಿಂಕ್ ಹಾಕಿರ್ತೀನಿ, ಲಿಂಕ್ ಬಂದು ವಾಟ್ಸಪ್ಪಲ್ಲೂ ಹಾಕಿರ್ತೀನಿ, ಇನ್ಸ್ಟಾಗ ಇನ್ಸ್ಟಾಗ್ರಾಮಲ್ಲೂ ಹಾಕಿರ್ತೀನಿ. ಅದ್ರ ಮುಖಾಂತರ ಬಂದು ಕೂಡ ನಂದು ಯೂಟ್ಯೂಬ್ I D ನೀವು ನೋಡ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ದೇವಿನ ಈ ಸಲ varamahalakshmi Abba ಹೇಗೆ ಆಚರಣೆ ಮಾಡ್ತೀರಿ ಅಂತ ತಿಳ್ಕೊಬೇಕು ಅಂತ ನನಗೂ ಆಸೆ ಇದೆ. ನೋಡೋಣ ಯಾರ್ಯಾರು ಫೋಟೋಸ್ ಸೆಂಡ್ ಮಾಡ್ತಾರೆ.
ತಮ್ಮೆಲ್ಲರಲ್ಲಿ ಒಂದು ಸ್ಮಾಲ್ ರಿಕ್ವೆಸ್ಟು, ನನ್ನ ಯೂಟ್ಯೂಬ್ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದರಲ್ಲಿ ಕಮ್ಯುನಿಟಿ ಪೋಸ್ಟರ್ಸ್ ಅಂತ ಇದೆ, ಅದರಲ್ಲಿ ನೀವೇ ದೇವಿದ ಫೋಟೋ ಅಪ್ಲೋಡ್ ಮಾಡುವುದು ಒಂದ್ಸಲ ಚೆಕ್ ಮಾಡಿ.
ವಿಡಿಯೋ ನೋಡಿದ್ದಕ್ಕೆ thank you.